ಬೀದರ್ ಸಭಾಂಗಣದಲ್ಲಿ ಹೈದರಾಬಾದ್ ಕರ್ನಾಟಕ ತ್ರೀ ಸೆವೆಂಟಿ ಜೆ, ಅಂದರೆ ಈಗಿನ ಕಲ್ಯಾಣ ಕರ್ನಾಟಕದ ತ್ರೀ ಸೆವೆಂಟಿ ಜೆ ಕ್ಯಾಲೆಂಡರ್ನ ಈ ಸಮಿತಿಯ ಜಿಲ್ಲಾಧ್ಯಕ್ಷರಂತ ಹಾಗೂ ನಮ್ಮ ಸಂಘದ ಸದಸ್ಯರಾದಂಥ, ಮಾಜಿ ಸಂಘದ ಅಧ್ಯಕ್ಷರಾದಂಥ ಅಶೋಕ್ ಕುಮಾರ್ ಮಾಳೂರಿ ವತಿಯಿಂದ ಇವತ್ತು ಅಂದ್ರೆ ಈ ಕ್ಯಾಲೆಂಡರ್ ಬಿಡುಗಡೆ ಮಾಡಿದೆ.
ಚಮಚ ಇಲ್ಲ, ಚಮಚ ತರ ಹೋಗ್ಯಾನ.
ಈ ಕ್ಯಾಲೆಂಡರ್ದ ಉದ್ದೇಶ ಏನಂತಂದ್ರೆ, ಕ್ಯಾಲೆಂಡರ್ ಹಂಚೋದಿಲ್ಲ. ಈ ಭಾಗದ ಜನರಿಗೆ ಏನದಂತಂದ್ರೆ ಈ ತ್ರೀ ಸೆವೆಂಟಿ ಒನ್ ಜೆ ಇದರ ಮಹತ್ವ ಮತ್ತು ಇದರ ಸವಲತ್ತುಗಳು ಮತ್ತು ಇದು ಹೇಗೆ ಅನುಷ್ಠಾನ ಆಗ್ಬೇಕನ್ನೋ ಉದ್ದೇಶದಿಂದ ಈ ದಿವಸ ಕ್ಯಾಲೆಂಡರ್ ಉದ್ಘಾಟಿಸಿದ್ದೀವಿ. ಅದಕ್ಕೆ ಮಾನ್ಯ ಸರ್ ಈ ಸಂದರ್ಭದಲ್ಲಿ ಜಿಲ್ಲಾ ವಕೀಲರ ಸಂಘದ ವತಿಯಿಂದ ತುಂಬಾ ಹಾರ್ದಿಕ ಶುಭಾಶಯವನ್ನು ಕೋರುತ್ತೇನೆ. ಧನ್ಯವಾದ.
ಇಂದು ನಮ್ಮ ಜಿಲ್ಲಾ ವಕೀಲರ ಸಂಘದಲ್ಲಿ ತ್ರೀ ಸೆವೆಂಟಿ ಒನ್ ಜೆ ಅನುಷ್ಠಾನ ಅದರ ಪ್ರಾಧಿಕ ಇದರ ವತಿಯಿಂದ ಏನದಂದ್ರೆ ಅಶೋಕ್ ಕುಮಾರ್ ಮಾನೂರೆ ಅವರು ಜಿಲ್ಲಾ ಅಧ್ಯಕ್ಷರು ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಅದೇ ರೀತಿಯಾಗಿ ನಮ್ಮ ಸಂಘದ ಹಿರಿಯ ವಕೀಲರು, ಅಧ್ಯಕ್ಷರು ಎಲ್ಲರ ಹಸ್ತದಿಂದ ಕ್ಯಾಲೆಂಡರ್ನ ಬಿಡುಗಡೆ ಮಾಡಲಾಯಿತು. ಈ ಕ್ಯಾಲೆಂಡರ್ ಉದ್ದೇಶ ಏನಂದ್ರ ಮಾಜಿ ಮಂತ್ರಿಗಳು, ತ್ರೀ ಸೆವೆಂಟಿ ಒನ್ ಜೆ ರೂವಾರಿಗಳಾದಂಥ ವೈಜನಾಥ್ ಪಾಟೀಲ್ ಚಿಂಚೋಳಿ ಹಕ್ಯಾಳ್ ಅವ್ರದ್ದು ಏನದಂದ್ರೆ ಹೆಸರು ಒಂದು ಕೊನೆಗೊಳಿಸುವಂತ ಷಡ್ಯಂತ್ರ ನಡೀತಾ ಇದೆ. ಅದು ಆಗಬಾರ್ದು. ಇದು ತ್ರೀ ಸೆವೆಂಟಿ ಒನ್ ಜೆ ಯಾರು ನಮಗೆ ದೊರಸ್ ದೊರಕಿಸ್ಕೊಟ್ರ ಅವರು ಬೆಳಕಿಗೆ ಬರಬೇಕು. ನಿಸ್ವಾರ್ಥದಿಂದ ಅವರ ಜೀವನವನ್ನೇ ಮುಡುಪಾಗಿಟ್ಟು ವೈಜನಾಥ್ ಪಾಟೀಲ್ ಅವರು ಅವ್ರದ್ದು ಯಾವುದೇ ಅವ್ರ ಮಕ್ಕಳ ಮಕ್ಕಳ ಭವಿಷ್ಯದ ಕೂಡ ವಿಚಾರ ಮಾಡಲಾರ್ದೆ ನಮ್ಮ ಹೈದರಾಬಾದ್ ಕರ್ನಾಟಕ ಜನರ ಭ ಜನರ ಮುಂದಿನ ಭವಿಷ್ಯದ ವಿಚಾರವನ್ನ ಮಾಡಿ ಇವತ್ತೇನದಂದ್ರ ತ್ರೀ ಸೆವೆಂಟಿ ಒನ್ ಜೆ ಅನುಷ್ಠಾನ ಮಾಡಿಕೊಟ್ಟಿದ್ದಾರೆ.
ಅದು ಐಟಿಗೆ ಆದ್ರೂ ಕೂಡ ಕೇಕ್ ಬಿ ಕಟ್ ಮಾಡಿ ಕೊಟ್ಟೆ.
ಅವರು ಇವತ್ತು ಸ್ವರ್ಗವಾಸಿಯಾಗಿರಬಹುದು. ಅವ್ರ ನೆನಪು ನಮ್ಗೆ ಸದಾ ಇರ್ಬೇಕಂತ ಹೇಳಿ ನಮ್ಮ ಅಶೋಕ್ ಕುಮಾರ್ ಮಾನೂರೆ ಸರ್ ಅವರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವರಿಗೆ ನಾವು ತುಂಬಾ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀವಿ. ಧನ್ಯವಾದ.
ಇಂದು ನಾವು ಪ್ರತಿ ವರ್ಷದಂತೆ ಅಮೆಂಡ್ಮೆಂಟ್ ಡೇ ಜಾರಿ ಬಂದ ದಿನಾಚರಣೆಯನ್ನು ಆಚರಿಸ್ತೀವಿ. ಪ್ರತಿ ವರ್ಷ ಶಾಲಾ ಕಾಲೇಜುಗಳಲ್ಲಿ ಆಚರಣೆ ಜಾರಿಗೆ ಬಂದದನ್ನು ಆಚರಿಸ್ತೀವಿ. ಇದರದ್ದು ರೂವಾರಿಗಳು ಅದು ದಿವಂಗತ ಡಾಕ್ಟರ್ ವೈಜನಾಥ್ ಪಾಟೀಲ್ ಹಕ್ಯಾಳ್ ಚಿಂಚೋಳಿಯವರು ಇದರ ರೂವಾರಿಗಳು. ಇದಕ್ಕೆ ಸುಮಾರು ಇಪ್ಪತ್ತು ವರ್ಷ ಹೋರಾಟ ಮಾಡಿದ ನಂತರ ಈ ಭಾಗಕ್ಕೆ ಒಂದು ನ್ಯಾಯ ದೊರಕಿದೆ. ಸಂವಿಧಾನಕ್ಕೆ ತಿದ್ದುಪಡಿಯನ್ನು ತಂದು ಮುನ್ನೂರ ಎಪ್ಪತ್ತೊಂದು ಜೆ ಕಲಮನ್ನು ಸೇರ್ಪಡೆಯಾಗಿದ್ದು ninetieth amendment two thousand ಟ್ವೆಲ್ವ್ನಲ್ಲಿ ಅದು ಗೆಜೆಟ್ನಲ್ಲಿ ಆಗಿದ್ದು ಒಂದು ಒಂದು ಎರಡು ಸಾವಿರದ ಹದಿಮೂರು. ಅಂದಿನಿಂದ ಕಲಂ ತ್ರೀ ಸೆವೆಂಟಿ ಒನ್ ಜೆ ಸಮಗ್ರ ಅನುಷ್ಠಾನ ಹೋರಾಟ ಸಮಿತಿಯು ಅದರ ಪ್ರಾಪರ್ ಇಂಪ್ಲಿಮೆಂಟೇಷನ್ ಸಲುವಾಗಿ ಹೋರಾಟ ಮಾಡ್ತದೆ. ಸುಮಾರು ಪ್ರಕರಣಗಳು ನಾವು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಪಿಟಿಷನ್ ಮುಖಾಂತರ ಹಾಕಿ ಜಯವನ್ನು ಗಳಿಸಿದ್ದೀವಿ. ಮತ್ತು ಈ ಇಂಪ್ಲಿಮೆಂಟೇಷನ್ನಲ್ಲಿ ವಿಶೇಷವಾಗಿ ಬಡ್ತಿ ಮತ್ತು ನೌಕರಿಯಲ್ಲಿ ಅನ್ಯಾಯ ಆಗ್ತಾ ಇದೆ. ಬಹಳಷ್ಟು ನಮ್ಮ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಇಂಜಿನಿಯರಿಂಗ್ ಮೆಡಿಕಲ್ ಕಾಲೇಜ್ನಲ್ಲಿ ರಿಸರ್ವೇಷನ್ ಸಿಕ್ಕಿದೆ. ಇನ್ನೂ ಬಹಳಷ್ಟು ಕೆಲಸ ಈ ನಿಟ್ಟಿನಲ್ಲಿ ಇಂಪ್ಲಿಮೆಂಟೇಷನ್ಸ್ ಸಂಪೂರ್ಣ ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಹೋರಾಟ ಸಮಿತಿ ಕಳೆದ ಹತ್ತು ಹದಿನೈದು ವರ್ಷದಿಂದ ವೈಜನಾಥ್ ಪಾಟೀಲ್ ಅವರ ಜೊತೆ ನನ್ನ ಒಡನಾಟ ಇತ್ತು. ಸುಮಾರು ಎಂಟತ್ತು ವರ್ಷ ಅವ್ರ ತೀರ್ನ ನಂತರ ನಮಗೆ ಬಿಟ್ಟು ಹೋಗಿದ್ದಾರೆ. ಅವರ ಒಂದು ಋಣನ ತೀರಿಸಬೇಕಾಗ್ಯದ. ಅವರು ಏನು ಹೋರಾಟ ಮಾಡಿದ್ರು, ತಂದು ಕೊಟ್ಟಿದ್ರು, ಅದು ಇಟ್ಕೊಳ್ಬೇಕಾಗ್ಯದ. ಆ ನಿಟ್ಟಿನಲ್ಲಿ ಹೋರಾಟ ಸಮಿತಿ ಸದಾ ಸಿದ್ಧ ಇದೆ. ಈ ವರ್ಷ ವಿಶೇಷ ಏನಂದ್ರೆ, ಅವರ ಕೆಲವೊಬ್ಬರು ಅವರ ನೆನಪು ತಗೊಳ್ಳಕ್ಕೆ ಹಿಂದೆ ಹಿಂಜರಿತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಹೋರಾಟ ಸಮಿತಿ ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಿದೆ. ಅವರ ಒಂದು ಫೋಟೋ ಕಲಂ ತ್ರೀ ಸೆವೆಂಟಿ ಒನ್ ಜೆ ತಿದ್ದುಪಡಿಯ ರೂವಾರಿ ಅಂತ ಹೇಳಿ ಅವರ ಒಂದು ಫೋಟೋ ಜೊತೆ ಹೋರಾಟ ಸಮಿತಿ ಅಧ್ಯಕ್ಷರ ಫೋಟೋ ಜೊತೆ ವಿಶೇಷ ಕ್ಯಾಲೆಂಡರ್ ಎಲ್ಲಿ ಬಿಡುಗಡೆ ಮಾಡಬೇಕು ಅಂತ ಹೇಳಿ ನನಗೊಂದು ವಿಚಾರ ಬಂತು. ಯೂನಿವರ್ಸಿಟಿಯಲ್ಲಿ ಸಮಯ ಕೊಟ್ಟರು ಕೂಡ ಅವರು ಒಬ್ಬರು ವಕೀಲರು ಇದ್ದರು, ಇಲ್ಲಿ ಸಂಘ ಸದಸ್ಯರಿದ್ದರು. ಪ್ರಪ್ರಥಮ ಬಾರಿಗೆ ಅವರು ನಾವು ಕ್ಯಾಲೆಂಡರ್ನ ಬಿಡುಗಡೆಯನ್ನ ಉಚಿತ ಅಂದ್ರೆ ನಮ್ಮ ಜಿಲ್ಲಾ ವಕೀಲ ಸಂಘದ ಅಧ್ಯಕ್ಷರು ಕೇಳ್ಕೊಂಡಾಗ ಬಿಚ್ಚು ಮನಸ್ಸಿನಿಂದ ಅವ್ರು ಆಗ್ಲಿ ಅಂತ ಹೇಳಿ ನಿನ್ನೆ ಮಾತಾಡಿದಾಗ ಇವತ್ತು ನಮ್ಮ ಪೂರ ಪದಾಧಿಕಾರಿಗಳು ಒಮ್ಮತದಿಂದ ನಾನು ಬೇರೆ ಯಾರು ಕರೆಯೋದು ಬೇಡ, ನಮ್ಮ ಪದಾಧಿಕಾರಿ ನಮ್ಮ ಅಧ್ಯಕ್ಷರೇ, ನಾವು ಸುಪ್ರೀಂ ನಮ್ಮ ವಕೀಲ ಸಂಘದ, ಅದಕ್ಕೆ ನಾವು ಯಾರು ಬೇರೆಯವರಿಗೆ ನಮ್ಮ ಸಂಘಕ್ಕೆ ಬರ ಮಾಡಿಕೊಡೋದಿಲ್ಲ ಅಂತ ಹೇಳಿ ಅಂದಾಗ ಅವರು ಈಗಾಗಲೇ ನಮ್ಮ ಹಿರಿಯ ವಕೀಲರು ಮತ್ತು ನಮ್ಮ ಸಂಘದ ಅಧ್ಯಕ್ಷರು ಎಲ್ಲರೂ ನಮ್ಮ ಸಹಪಾಠಿಗಳು ಕೂಡಿ ಇದೊಂದು ರಿಲೀಸ್ ಆಗಿದೆ. ಇದರ ಉದ್ದೇಶ ಅಷ್ಟೇ, ಮುಂದಿನ ದಿನದಲ್ಲಿ ಉಗ್ರ ರೂಪದಲ್ಲಿ ಹೋರಾಟವನ್ನು ಮಾಡ್ತದೆ. ಮತ್ತು ಮಾನ್ಯ ವೈಜನಾಥ್ ಪಾಟೀಲರ ಕನಸು ಪೂರ ನನಸು ಮಾಡಲು ಹೋರಾಟ ಸಮಿತಿ ಪಂಕ ಕಟ್ಟಿ ನಿಂತಿದೆ. ಈ ನಿಟ್ಟಿನಲ್ಲಿ ನಾವು ವಿಸ್ತಾರ ಮಾಡ್ತಾ ಇದ್ದೀವಿ. ಇವತ್ತೊಬ್ಬ ಪ್ರಭಾವ ಸ್ವಾಮಿಗಳನ್ನ ಈ ಸಮಿತಿಯ ಗೌರವ ಅಧ್ಯಕ್ಷರ ಶೀಘ್ರದಲ್ಲಿ ಆಗ್ತಾ ಇದ್ದಾರೆ. ಒಂದಿಬ್ಬರು ಸ್ವಾಮಿಗಳನ್ನ ಕಲ್ಯಾಣ ಕರ್ನಾಟಕ ಪ್ರಭಾವಿ ಸ್ವಾಮಿಗಳು ಮತ್ತು ನುರಿತ ಹಿರಿಯ ವಕೀಲರ ಸಲಹೆ ಸೂಚನೆಗಳಂತೆ ತೆಲಂಗಾಣ ರೂಪದಲ್ಲಿ ಏನಾದ ಕಾನೂನಿನ ರೂಲ್ಗಳನ್ನು ಹಾಕಿ ಗವರ್ನರ್ ಮೇಲೆ ಪ್ರೆಷರ್ ತರ್ತೀವಿ. ನಮಗೆ ವಕೀಲರ ಮೇಲೆ ಇದರ ದೊಡ್ಡ ಜವಾಬ್ದಾರಿ ಇದೆ. ಅವಾಗ ಲಾ ಬ್ರೇಕ್ ಆಯ್ತಂದ್ರೆ ಯಾರು ಮಾಡೋದಿಲ್ಲ. ಮತ್ತೆ ನಾವು ವಕೀಲರು ಈ ಸಮಾಜಕ್ಕೆ ಪಣರಾಗಿರ್ತೀವಿ, ಆ ನಮ್ಗೆ ತಿಳಿದಿರ್ತದೆ ಕಾನೂನಲ್ಲಿ ಯಾವ ಅರ್ಥ. ಆ ನಿಟ್ಟಿನಲ್ಲಿ ಹೋರಾಟ ಸಮಿತಿ ಮುಂದುವರಿದಿದೆ. ಇವತ್ತೇನಾದಂದ್ರೆ ನಮ್ಮ ಜಿಲ್ಲಾ ವಕೀಲ ಸಂಘದ ಎಲ್ಲ ಪದಾಧಿಕಾರಿಗಳ ಅಧ್ಯಕ್ಷರಿಗೂ ಮತ್ತು ಪ್ರಧಾನ ಕಾರ್ಯದರ್ಶಿಗಳಿಗೂ ಮತ್ತು ನಮ್ಮ ಹಿರಿಯ ವಕೀಲರಾದ ಮಲ್ಲಿಕಾರ್ಜುನ್ ಪರ್ಬಾ ಅವರು ಕೂಡ ಅವ್ರ ಜೊತೆ ಇದ್ದವರು. ಇಂಥ ಸಂದರ್ಭದಲ್ಲಿ ನಮ್ಗೆ ಬಹಳ ಖುಷಿ ಅನಿಸ್ತಾ ಇದೆ ಇದು. ಯಾಕಂದ್ರೆ ಈ ಒಂದು ಸಂಭ್ರಮ ನಮ್ಗೆ ಹೊಸ ವರ್ಷ ಆಚಾರ ಅಂದ್ರೆ ನಮ್ಗೆ ತ್ರೀ ಸೆವೆಂಟಿ ಒಂದು ಜಾರಿ ಮಾಡಿ ಅದು ಬಿಟ್ಟು ನಾವೇನು ಹೊಸ ಆಚರಣೆ ಮಾಡೋದಿಲ್ಲ. ನಾವು ಕ್ಯಾಲೆಂಡರ್ ಡೇ ಅಂತ ತಿಳ್ಕೊತೀವಿ ಅದಕ್ಕೆ. ಬಟ್ ಈ ಜಾರಿ ಬಂದು ನಮ್ಮ ಭಾಗ ಕಲ್ಪವೃಕ್ಷ ಇದೆ, ಅದು ನಾವು ಇಟ್ಕೊಳ್ಬೇಕು. ಅದು ವಿಶೇಷವಾಗಿ ವಕೀಲರು ನಮ್ಮ ಇದೆ. ಇಲ್ಲಿ ನಮ್ಮ ಎಲ್ಲ ಹಿರಿಯ ವಕೀಲರು ಕೆ ಕಾಶಿನಾಥ್ ಸರ್ ಬರಬೇಕು. ಆ ರೀತಿ ನಮ್ಮ ಮಲ್ಲಿಕಾರ್ಜುನ್ ಪ್ರಭಾ ಸರ್ ಈ ನಿಟ್ಟಿನಲ್ಲಿ ಒಂದು ಎರಡು ಬಿಟ್ಸ್ ಕೊಡ್ಬೇಕಂತ ನಾವು ಕೇಳ್ಕೊಳ್ತೀವಿ.
ಬನ್ನಿ.